ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು RCB ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ನ ಸೌದರ್ನ್ ಡರ್ಬಿಯ ಹೈ ವೋಲ್ಟೇಜ್ ಮ್ಯಾಚ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಎರಡು ಟೀಮ್ಗಳಲ್ಲಿ ಒಂದು ಟೀಮ್ ಮಾತ್ರ ಕ್ವಾಲಿಫೈಗೆ ಅಂದರೆ ಕ್ವಾಲಿಫೈ ಆಗುತ್ತೆ ಪ್ಲೇ ಆಫಿಗೆ ಅಂತಲೇ ಹೇಳ್ಬೋದು. ಈ ಎರಡು ಟೀಮ್ಗಳಲ್ಲಿ RCB ತಂಡಕ್ಕೆ ಸ್ವಲ್ಪ ಕಷ್ಟ ಇದೆ ಅಂತ ಹೇಳ್ಬೋದು. 18 ರನ್ಗಳ ಅಂತರದಿಂದ ಗೆಲ್ಲಬೇಕು ಒಂದು, ಇಲ್ವಾ ಒಂದು ಚೇಸ್ ಮಾಡಬೇಕಾದ್ರೆ 18 ಓವರ್ಗಳಲ್ಲೇ ಚೇಸ್ ಮಾಡಬೇಕಾಗತ್ತೆ. ಸ್ವಲ್ಪ ಕಷ್ಟ ಇದೆ. CSK ಸಣ್ಣ ಮಾರ್ಜಿನಲ್ಲಿ ಗೆಲ್ಲಬೇಕಂತ ಇಲ್ಲ, ಸುಮ್ಮನೆ ಗೆದ್ದರೂ ಸಾಕು, ಅವ್ರು ಕ್ವಾಲಿಫೈ ಆಗ್ಬಿಡ್ತಾರೆ ಅಂತ ಹೇಳ್ಬೋದು. ಅವರ ರನ್ ರೇಟ್ ಬೆಟರ್ ಆಗಿದೆ. ಅದಕ್ಕೋಸ್ಕರ RCB ತಂಡ ಇವತ್ತಿನ ತಂಡದಲ್ಲಿ ಯಾವ ಬದಲಾವಣೆ ಮಾಡ್ತಾರೆ ಬೆಳ್ಳಂಬೆಳಗ್ಗೆ ಅನ್ನೋದನ್ನ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇವತ್ತು RCBಯ ತಂಡದ ಮೈನ್ ಬದಲಾವಣೆ ಒಂದೇ ಅಂತ ಹೇಳ್ಬೋದು. ಅದು will Jacks ಅವರ ಜಾಗಕ್ಕೆ ಮ್ಯಾಕ್ಸ್ವೆಲ್ ಅವರು ಬರೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳೋದು. ಸಾಧ್ಯತೆ ಅಲ್ಲ, ಅದು ಬಂದೇ ಬರ್ತಾರೆ. ಯಾಕಪ್ಪ ಅಂದರೆ will Jacks ಅವರು ನ್ಯಾಷನಲ್ ಡ್ಯೂಟಿ ಇರೋ ಕಾರಣ ಅವರ ದೇಶಕ್ಕೆ ಹಿಂದಿರುಗಿದ್ದಾರೆ. T20 world cup, ಅದೇ ರೀತಿ ಪಾಕಿಸ್ತಾನ ವಿರುದ್ಧ 4 T20 ಪಂದ್ಯಗಳನ್ನು ಆಡ್ತಾರೆ. ಅದಕ್ಕೋಸ್ಕರ will Jacks ಅವರು ಹಿಂದಿರುಗಿದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿ ಮ್ಯಾಕ್ಸ್ವೆಲ್ ಅವರು ಈಗ ಅವೈಲೇಬಲ್ ಇರೋ ಕಾರಣ, ಅಂದರೆ ಅದು ಅವ್ರು ಔಟ್ ಆಫ್ ಫಾರ್ಮ್ ಇದ್ದರೂ ಕೂಡ ಯಾವಾಗಲೂ ಕೂಡ ಆನ್ the day ಒಳ್ಳೆ ಪ್ಲೇಯರ್ ಅಂತಲೇ ಹೇಳ್ಬೋದು. ಸ್ಪಿನ್ ವಿರುದ್ಧ ಆಗಿರಲಿ ಸಖತ್ತಾಗಿ ಆಡ್ತಾರೆ ಅಂತ ಹೇಳ್ಬೋದು ಕ್ಲಿಕ್ ಆದರೆ. ಅದೇ ರೀತಿ ಇವತ್ತು RCB ತಂಡಕ್ಕೆ ಇವರೇ ಬೆನ್ನೆಲುಬು, ಕೀ ಪ್ಲೇಯರ್ ಆಗಿರ್ತಾರೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ will Jacks ಅವರು RCB ತಂಡಕ್ಕೆ ಇವತ್ತು ವಿಲ್ ಜಾಕ್ಸ್ನ ಬದಲಿಗೆ ಆ ಮ್ಯಾಕ್ಸ್ವೆಲ್ ಅವರು ಬರ್ತಾರೆ ಅಂತಲೇ ಹೇಳ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರದ ವಿಡಿಯೋಗಳಿಗೋಸ್ಕರ. ಬಾಯ್ ಸ್ನೇಹಿತರೆ.